ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಇವತ್ತು aase serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ರಾತ್ರಿ ಆಗಿದ ತಕ್ಷಣ ಎಲ್ಲರೂ ಕೂಡ ಮಲಗಕ್ಕೆ ಹೋಗ್ತಾ ಇರ್ತಾರೆ. ಈ ಕಡೆ ಅಜ್ಜಿ ಮಾವ ಹೇಳಿರೋದನ್ನ ಎಲ್ಲದನ್ನೂ ಕೂಡ ಮರ್ತ್ಬಿಟ್ಟು ಈ ಕಡೆ ಮನೋಜ್ ಕೂಡ ಎಸಿನ ಆನ್ ಮಾಡಿಕೊಂಡು ಮಲ್ಗೋಕೆ ಹೋಗ್ತಾನೆ. ಆವಾಗ ರೋಹಿಣಿ ಕೂಡ ಹಿಂದೆನೇ ಬಂದ್ಬಿಟ್ಟು, ಮನೋಜ್ ಏನು ಮಾಡ್ತಾ ಇದ್ದೀರಾ, ಮಲ್ಗೋಕೆ ಹೋಗ್ತಾ ಇದ್ದೀರಾ ಅಂತ ಕೇಳಿದಾಗ, ಹೌದು ರೋಹಿಣಿ ಮಲ್ಗ್ತಾ ಇದ್ದೀನಿ, ಯಾಕೆ ಏನಾದರೂ ಮಾತಾಡಬೇಕಿತ್ತಂತ ಕೇಳಿದಾಗ, ಅಯ್ಯೋ ಆಗಲ್ಲ ಮನೋಜ್, ಅಜ್ಜಿ ಹೇಳಿದರೆ ತಾನೇ ನಾವು ಹೊರಗಡೆ ಮಲಗಬೇಕು ಅಂತ ಹೇಳಿದಾಗ, ಅಯ್ಯೋ ಆ ಅಜ್ಜಿ ಏನೇನೋ ಹೇಳೋಗ್ತಾರೆ, ನನಗೆ AC ಇಲ್ಲಾಂದರೆ ಮಲ್ಗೋಕ್ಕಾಗೋಲ್ಲ ರೋಹಿಣಿ, ನನಗೆ ಬೆಡ್ ಬೇಕೇ ಬೇಕು ಮಲ್ಗೋಕೆ ಅಂತ ಹೇಳಿದ ತಕ್ಷಣ ನನಗೂ ಕೂಡ ಅರ್ಥ ಆಗುತ್ತೆ ಮನೋಜ್, ಆದರೆ ಮಾವನು ಕೂಡ ಹೇಳಿದ್ದಾರೆ ಅಲ್ವಾ ಒಂದು ವಾರ ನಾವಿಬ್ಬರು ಹೊರಗೆ ಮಲಗಬೇಕು ಅಂತ, ಏನೂ ಆಗಲ್ಲ ಬನ್ನಿ ಅಂತ ಹೇಳಿದ ತಕ್ಷಣ, ಇಲ್ಲ ರೋಹಿಣಿ ಆಗಲ್ಲ, ನನಗೆ AC bed ಎರಡೂ ಬೇಕು ಅಂತ ಮನೋಜ್ ಹೇಳಿದ ತಕ್ಷಣ ನನಗೂ ಅರ್ಥ ಆಗುತ್ತೆ ಮನೋಜ್, ಆದರೆ ಆ ಅಜ್ಜಿ ಮಾವ ಎಲ್ಲರೂ ಹೇಳಿದ್ದಾರೆ ಅಲ್ವಾ, ಅದರಲ್ಲೂ ನಾವೇನಾದರೂ ಇಲ್ಲಿ ಮಲ್ಕೊಂಡ್ರೆ ಆ ಸೂರ್ಯ ಬಂದುಬಿಟ್ಟು ಇಲ್ಲದೆ ಇರೋ ಮಾತನ್ನೆಲ್ಲ ಆಡ್ತಾನೆ, ಮತ್ತೆ ಇಲ್ಲದೆ ಇರೋ ಪ್ರಾಬ್ಲಮ್ ಎಲ್ಲ ಕ್ರಿಯೇಟ್ ಮಾಡ್ತಾನೆ ಅಂದಿದ ತಕ್ಷಣ, ಇಲ್ಲ ರೋಹಿಣಿ ನನಗಾಗಲ್ಲ ಅಂತ ಮನೋಜ್ ಹಠ ಮಾಡಿಕೊಂಡು ಅಲ್ಲೇ ಬೆಡ್ ಮೇಲೆ ಮಲಗಿರ್ತಾನೆ.
ಇನ್ನು
ಈ ಕಡೆ ನೋಡಿದರೆ ಮೀನಾ ಕೂಡ ರೋಹಿಣಿ ಮನೋಜ್ ಬರ್ದೇ ಇರೋದು ನೋಡ್ಬಿಟ್ಟು ಅವಳೇ ಹೊರಗಡೆ ಬಂದ್ಬಿಟ್ಟು ಮಲ್ಗೋಕೆ ಹಾಸಿಗೆ ಎಲ್ಲನೂ ಕೂಡ ರೆಡಿ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಶ್ರುತಿ ಕೂಡ ಬಂದ್ಬಿಟ್ಟು, ಮೀನಾ ಅವರೇ ಏನು ಮಾಡ್ತಾ ಇದ್ದೀರಾ ಅಂತ ಕೇಳ್ತಾಳೆ. ಅದೇ ಮಲಗಬೇಕು ಅಂತ ಹಾಸಿಗೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ ಶ್ರುತಿ ಅವರೇ ಅಂತ ಹೇಳಿದ ತಕ್ಷಣ, ಅಲ್ಲ ಇವತ್ತು ನೀವು ಒಳಗಡೆ ಮಲಗಬೇಕು ಅಂತ ತಾನೇ ಅಜ್ಜಿ ಇಷ್ಟೊತ್ತು ಹೇಳಿದ್ದು, ನೀವ್ಯಾಕೆ ಹೊರಗಡೆ ಮಲಗ್ತಾ ಇದ್ದೀರಾ ಅಂತ ಶ್ರುತಿ ಕೇಳಿದಾಗ, ಇಷ್ಟೊತ್ತಾದರೂ ಕೂಡ ಅವರು ರೂಮಿದ್ದ ಆಚೆ ಬಂದಿಲ್ಲ ಅಲ್ವಾ, ಮೇ ಬಿ ಮಲಗಿರ್ಬೇಕು, ಹೋಗಿ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ನಾನೇ ಇಲ್ಲೇ ಮಲ್ಕೋಬೇಕು ಅಂತ ಹಾಸಿಗೆ ಹಾಸ್ತಾ ಇದ್ದೀನಿ ಅಂದಿದ ತಕ್ಷಣ ಈ ಕಡೆ ರೋಹಿಣಿ ಕೂಡ ಬೆಡ್ಶೀಟು ದಿಂಬು ಎಲ್ಲನೂ ಕೂಡ ತಗೊಂಡು ಬನ್ನಿ ಮನೋಜ್ ಅಂತ ಎಷ್ಟು ಕರೆದ್ರೂ ಕೂಡ ಈ ಮನೋಜ್ ಎದ್ದೇಳ್ದೇನೆ ಹಾಗೆ ಬೆಡ್ ಮೇಲೆ ಮಲಗಿರ್ತಾನೆ. ಅದೇ ಟೈಮಿಗೆ ಸೂರ್ಯ ಬಂದ್ಬಿಟ್ಟು, ಏ ಮೀನಾ ಏನೇ ಮಾಡ್ತಾ ಇದೀಯಾ, ಇವತ್ತು ನಾವು ಒಳಗಡೆ ಮಲಗಬೇಕು ತಾನೇ, ನೀನು ಯಾಕೆ ಹೊರಗಡೆ ಹಾಸಿದ್ಯಾ ಅಂತ ಸೂರ್ಯ ಕೂಡ ಮೀನಾ ಹತ್ರ ಮಾತಾಡೋಕ್ಕೆ ಬರ್ತಾನೆ.
ಅವಾಗ
ಆಗ ರವಿ ಕೂಡ ಹೌದು ಅಲ್ವಾ, ಫಸ್ಟ್ ವೀಕು ನೀವು ತಾನೇ ಒಳಗಡೆ ಮಲಗಬೇಕು, ನೀವ್ಯಾಕೆ ಇಲ್ಲಿ ಮಲಗ್ತಾ ಇದ್ದೀರಂತ ಹೇಳಿದ ತಕ್ಷಣ ಈ ಕಡೆ ಶ್ರುತಿ ಕೂಡ ಇವ್ರು ಒಳಗಡೆ ಮಲಗಬೇಕಂದ್ರೆ ಮೊದಲು ಅವ್ರು ಹೊರಗಡೆ ಬರಬೇಕು ತಾನೇ ಅಂತ ಹೇಳಿದ ತಕ್ಷಣ, ಏನು ಅವ್ರಿನ್ನ ಹೊರಗಡೆ ಬಂದಿಲ್ವಾ ಅಂತ ಸೂರ್ಯ ಕೇಳಿದ ತಕ್ಷಣ ಇನ್ನೂ ಇಲ್ಲ ರೀ ಅಂತ ಮೀನನ್ನು ಕೂಡ ಹೇಳ್ತಾಳೆ. ಅವಾಗ ಕೋಪ ಮಾಡಿಕೊಂಡು ಸೀದಾ ರೂಮ್ ಹತ್ರ ಬಂದ್ಬಿಟ್ಟು, ಏ ಪೆಂಗೆ ಮನೋಜ ಹೊರಗಡೆ ಬಾರೋ ಅಂತ ಇಲ್ಲಿ ಸೂರ್ಯ ಕಿರ್ಚಾಡ್ತಾ ಇರ್ತಾನೆ. ಅಯ್ಯೋ ಸುಮ್ಮನಿರು ರೀ, ಅವರು ಮಲಗಿರ್ಬೇಕು, ಡಿಸ್ಟರ್ಬ್ ಮಾಡಬೇಡ ಅಂತ ಹೇಳಿದ ತಕ್ಷಣ, ಏ ಮೀನಾ ನಿನ್ಗೆ ಅವನ ಬಗ್ಗೆ ಇನ್ನೂ ಗೊತ್ತಿಲ್ಲ ಕಣೆ, ರೂಮ್ ಸಿಕ್ಕರೆ ಸಾಕು ಹಾಗೆ ಮಲ್ಕೊಂಡು ಬಿಡ್ತಾನೆ, ಏ ಬಾರೋ ಹೊರಗಡೆ ಮನೋಜ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ರೋಹಿಣಿ ಕೂಡ ತುಂಬ ಭಯ ಪಡ್ತಾ ಇರ್ತಾಳೆ.
ಅಯ್ಯೋ
ಅಯ್ಯೋ ಮನೋಜ್ ನಾನು ಅವಾಗಲೇ ಹೇಳ್ದೆ ತಾನೇ ನೋಡಿ ಇವಾಗ ಸುಮ್ಮನೆ ಬಡ್ಕೊಂತಾ ಇದ್ದೇನೆ, ಬನ್ನಿ ಅವನೇನಾದ್ರೂ ಒಳಗಡೆ ಬಂದು ಮಾಡೋಕ್ಕಿಂತ ಮುಂಚೆ ಹೊರಗೆ ಹೋಗೋಣ ಅಂತ ರೋಹಿಣಿ ಹೇಳಿದ ತಕ್ಷಣ, ಅಯ್ಯೋ ರೋಹಿಣಿ ನಿನಗೆ ಅವನ ಬಗ್ಗೆ ಗೊತ್ತಿಲ್ಲ, ಅವ್ನು ಸುಮ್ಮನೆ ಆ ಥರ ಬಡ್ಕೊಳ್ತಾ ಇರ್ತಾನೆ, ನೀನು ಸುಮ್ಮನೆ ಮಲ್ಗು ಅಂತ ಇಲ್ಲಿ ಮನೋಜ್ ಹಾಗೆ ಮಲಗಿರ್ತಾನೆ. ಏ ಬಾರೋ ಆಳದವನೇ ಬಾರೋ ಪೆಂಗೆ ಮನೋಜ ಬಾ ಅಂತ ಇಲ್ಲಿ ಸೂರ್ಯ ಅಂತೂ ಕಿರ್ಚಾಡ್ತಾನೆ ಇರ್ತಾನೆ. ಅದೇ ಟೈಮ್ಗೆ ರಂಗನಾಥ್ ಕೂಡ ಎದ್ದು ಬಂದ್ಬಿಟ್ಟು, ಏ ಸೂರ್ಯ ಏನೋ ಇಷ್ಟೊತ್ತಲ್ಲಿ ನಿಂದು ಗಲಾಟೆ, ಯಾಕೋ ಕೂಗಾಡ್ತಾ ಇದೆಯಾ, ಏನಾಯಿತು ಅಂತ ಕೇಳಿದ ತಕ್ಷಣ, ಅಪ್ಪೋ ಅವನಿನ್ನ ಹೊರಗೆ ಬಂದಿಲ್ಲಪ್ಪೋ, ಇವತ್ತು ನಾವು ತಾನೇ ಒಳಗೆ ಮಲಗಬೇಕಾಗಿದ್ದು, ಅವ್ನು ನೋಡಿದ್ರೆ ಹೊರಗೆ ಬರ್ತಾ ಇಲ್ಲ ಅಂತ ಇಲ್ಲಿನ ರಂಗನಾಥ್ ಹೇಳಿದ ತಕ್ಷಣ, ಅಯ್ಯೋ ಅವನಿಗೇನು ಕಿರ್ಚ್ಕೊಳೋಕೆ ಕಾರಣ ಬೇಕಾ, ಯಾವಾಗ ನೋಡಿದ್ರು ಕಿರ್ಚ್ಕೊತಾನೆ ಇರ್ತಾನೆ ಅಂತ ಶಾಂತಿ ಕೂಡ ಹಿಂದ್ಗಡೆ ಗುನುಗ್ತಾನೆ ಇರ್ತಾಳೆ.
ಇನ್ನೇನು
ಸೂರ್ಯ ಇನ್ನ ಮಾತಾಡ್ತಾ ಇರ್ಬೇಕಾದ್ರೆ ಇಲ್ಲಿ ರೋಹಿಣಿ ಕೂಡ ಡೋರ್ನ ಓಪನ್ ಮಾಡ್ಬಿಡ್ತಾಳೆ. ಯಾಕೋ ಕಿರ್ಚ್ತಾ ಇದೆಯಾ, ಏನೋ ಆಗಿದೆ ಅಂತ ಮನೋಜ್ ಕೇಳಿದ ತಕ್ಷಣ, ಕಿರ್ಚಿದ್ದಕ್ಕೆ ತಾನೇ ನೀನು ಹೊರಗೆ ಬಂದಿದ್ದು, ಇಲ್ಲಾಂದಿದ್ರೆ ಇಷ್ಟೊತ್ತು ಒಳಗೆ ಇರ್ತಾ ಇದ್ದೆ ಅಂತ ಇಲ್ಲಿ ಸೂರ್ಯ ಹೇಳಿದ ತಕ್ಷಣ ಏನಿಲ್ಲ, ನಾವು ಹೊರಗೆ ಬರಬೇಕು ಅಂತಲೇ ರೆಡಿ ಆಗ್ತಾ ಇದ್ವಿ ಅಂತ ಮನೋಜ್ ಹೇಳ್ತಾನೆ. ಏನು ನೀವೇನಾದರೂ ಪಿಕ್ಚರ್ಗೆ ಹೋಗ್ತಾ ಇದ್ದೀರಾ ರೆಡಿಯಾಗಿ ಹೊರಗೆ ಬರೋಕ್ಕೆ ಅಂತ ಇಲ್ಲಿ ಸೂರ್ಯ ಮಾತಾಡ್ತಾ ಇರಬೇಕಾದ್ರೆ, ಏನು ಮಾವ ಇವರು ಯಾಕೆ ಇಷ್ಟೊಂದು ಕಿರ್ಚಾಡ್ತಾ ಇದ್ದಾರೆ, ನಾವು ಕೂಡ ಹೊರಗೆ ಮಲಗಬೇಕು ಅನ್ನೋದು ನಮಗೂ ಕೂಡ ಗೊತ್ತು, ಆದರೆ ಇವರೇ ಸುಮ್ಕೆ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ ಅಂತ ರೋಹಿಣಿ ಹೇಳಿದ ತಕ್ಷಣ ಏನಿಲ್ಲಪ್ಪ ನಂಗೆ ಕಿರ್ಚಿದ್ದಕ್ಕೆ ಇವರು ಹೊರಗೆ ಬಂದಿದ್ದು ಅಂತ ಸೂರ್ಯನೂ ಕೂಡ ವಾದ ಮಾಡ್ತಾ ಇರ್ತಾನೆ. ಆಯಿತು ಬಿಡು ಸೂರ್ಯ, ಇವಾಗ ಅವ್ರು ಹೊರಗೆ ಬಂದಿದ್ದಾರೆ ತಾನೆ, ನೀನು ಹೋಗಿ ಒಳಗೆ ಮಲ್ಗು ಅಂತ ಹೇಳಿದ ತಕ್ಷಣ ಅಪ್ಪ ಇಲ್ಲಿ ಹಾಲಲ್ಲಿ ಒಂದು ಸ್ವಲ್ಪನೂ ಕೂಡ ಗಾಳಿ ಬರಲ್ಲ ಅಪ್ಪ, AC ಆದ್ರೂ ಕೂಡ ಹಾಕ್ಸ್ಬೇಕು ತಾನೆ ಅಂತ ಮನೋಜ್ ಹೇಳಿದ ತಕ್ಷಣ ಅವಾಗ ಶಾಂತಿ ಕೂಡ ಹೌದು ಕಣೋ, ಮೊನ್ನೆ ಶ್ರುತಿ ಅಮ್ಮ ಬಂದಾಗ ಇಲ್ಲಿ ತುಂಬ ಶೆಕೆ ಆಗ್ತಾ ಇದೆ, AC ತಂದು ಕೊಡ್ಲಾ ಅಂತ ಹೇಳಿದಾಗ ನಿಮ್ಮ ಅಪ್ಪನೇ ಬೇಡ ಬೇಡ ಅಂತ ಹೇಳಿದ್ದು ಅಂತ ಶಾಂತಿ ಹೇಳ್ತಾ ಇರ್ತಾಳೆ. ಅಲ್ಲೇ ಶಾಂತಿ, ನಾವು ಮದುವೆ ಆದಾಗಿದ್ದನು ಕೂಡ ಇಲ್ಲೇ ತಾನೇ ಮಲಗ್ತಾ ಇದ್ದಿದ್ದು, ನನ್ನ ಮಕ್ಕಳು ಇಲ್ಲೇ ತಾನೇ ಆಡಿ ಬೆಳೆದಿದ್ದು, ಅವಾಗ ಇಲ್ಲದೆ ಇರೋ ಶೆಕೆ ಇವಾಗೇನೆ ಅಷ್ಟು ದಿನದಿಂದ ಬದುಕಿದೀವಿ ತಾನೇ, ಸುಮ್ಮನೆ ಇರು ಅಂತ ಇಲ್ಲಿ ಹೇಳಿದ ತಕ್ಷಣ ಅಯ್ಯೋ ಮಾವ ನೀವು ಯಾಕೆ ಆ ಥರ ಅನ್ಕೊಳ್ತೀರಾ, ಇವಾಗ ಸಮ್ಮರ್ ಬೇರೆ ಇದೆ, ತುಂಬ ಶೆಕೆ ಕೂಡ ಆಗುತ್ತೆ, ಅವ್ರು ಹೇಳೋದು ನಿಜ ಇದೆ ನೋಡಿ, ಇವಾಗೂ ಕೂಡ ಬೇಕು ಅಂದರೆ ಅಮ್ಮ ತಂದು ಕೊಡ್ತಾರೆ ಅಂತ ಶ್ರುತಿ ಕೂಡ ಹೇಳ್ತಾಳೆ. ಅವಾಗ ಸೂರ್ಯ ಕೂಡ ಸೋಂಪಾಪುಡಿ ಇಷ್ಟೊತ್ತಲ್ಲಿ ಅಂಗಡಿ ಎಲ್ಲ ಕ್ಲೋಸ್ ಆಗಿರುತ್ತೆ ಅಲ್ವಾ, ನಿಮ್ಮ ಅಪ್ಪ ನಿಮ್ಮಮ್ಮ ಏನು ಹೊತ್ಕೊಂಡ್ ಬರ್ತಾರ ಅಂತ ಹೇಳಿದ ತಕ್ಷಣ ರವಿ ಕೂಡ ಯಾಕೋ ಸೂರ್ಯ ಆ ಥರ ಎಲ್ಲ ಮಾತಾಡ್ತೀಯ ಅಂತ ಹೇಳ್ತಾನೆ. ನಮ್ಮಮ್ಮ ಯಾರು ಕೂಡ ಕಷ್ಟ ಪಡಬಾರ್ದು ಅಂತ ಇದೆಲ್ಲ ಮಾಡ್ತಾ ಇರೋದು ಅಂತ ಶ್ರುತಿ ಹೇಳಿದ ತಕ್ಷಣ ನೋಡಮ್ಮ ನಮ್ಮ ಮನೇಲಿ ಯಾರು ಕೂಡ ಕಷ್ಟ ಪಡ್ತಾ ಇಲ್ಲ, ಎಲ್ಲನೂ ಕೂಡ ಚೆನ್ನಾಗಿದೆ, ಸುಮ್ಮನೆ ಬೇಡದೇ ಇರೋ ಖರ್ಚೆಲ್ಲ ಯಾಕೆ ಅಂತ ಇಲ್ಲಿ ರಂಗನಾಥ್ ಹೇಳಿದ ತಕ್ಷಣ ಇವ್ರು ಯಾವಾಗಲೂ ಹೀಗೆ ಕಣಮ್ಮ, ಖರ್ಚು ಮಾಡೋಕ್ಕೂ ಬಿಡಲ್ಲ, ಆದರೆ ಬೇಡದೇ ಇರೋರ್ನೆಲ್ಲ ತೊಗೊಂಡು ಬಂದು ಮನೆಯಲ್ಲಿ ಹಾಲಲ್ಲಿ ಕೂರಿಸ್ತಾರೆ ಅಂತ ಶಾಂತಿ ಇಲ್ಲಿ ಮೀನಾ ಮತ್ತೆ ಸೂರ್ಯನ ನೋಡಿಕೊಂಡು ಹೇಳ್ತಾ ಇರ್ತಾಳೆ. ಇನ್ನು ಶಾಂತಿ ಹೇಳಿದ್ದನ್ನ ಕೇಳ್ಬಿಟ್ಟು ಸೂರ್ಯ ಕೂಡ ಇವತ್ತು ಸಕ್ಕರೆ ಬೈಲುಗೆ ಸರಿಯಾಗಿ ನಿದ್ದೆ ಬರುತ್ತೆ ಅಂತ ಹೇಳಿದ ತಕ್ಷಣ ಯಾಕ್ರಿ ಅತ್ತೆ ನಮ್ಮ ಬಗ್ಗೆ ಆ ಥರ ಮಾತಾಡಿದ್ರು ಅಂತ ನೀವು ಈಗ ಹೇಳ್ತಾ ಇದ್ದೀರಾ ಅಂತ ಮೀನಾ ಹೇಳಿದ ತಕ್ಷಣ ನಿನಗೂ ಅರ್ಥ ಆಗುತ್ತೆ ಕಣೆ ಮೀನಾ ಅಂತ ಇಲ್ಲಿ ನಗ್ತಾ ಇರ್ತಾನೆ. ಅದನ್ನು ನೋಡ್ಬಿಟ್ಟು ಶಾಂತಿ ಕೋಪ ಮಾಡ್ಕೊಂಡು ಹೋಗೇ ಬಿಡ್ತಾಳೆ. ಈ ಕಡೆ ಸೂರ್ಯ ಮೀನಾ ಇಬ್ರು ಕೂಡ ರೂಮ್ಗೆ ಹೋಗಿ ಡೋರ್ ಹಾಕೊಂಡಿದ ತಕ್ಷಣ ಮನೋಜ ಅಂತೂ ಫುಲ್ ಕೋಪ ಮಾಡ್ಕೊಂಡು ಅವ್ರನ್ನೇ ನೋಡ್ತಾ ಇರ್ತಾನೆ. ಅಯ್ಯೋ ಬಿಡಿ ಮನೋಜ್, ಹೋಗ್ಲಿ, ಒಂದೇ ವಾರ ತಾನೇ, ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ ಅಂತ ರೋಹಿಣಿ ಕೇಳಿದ ತಕ್ಷಣ ಇಲ್ಲಿ ಮನೋಜ್ ಹೇಗಾದ್ರೂ ಮಾಡಿ ಅವ್ರನ್ನ ಡಿಸ್ಟರ್ಬ್ ಮಾಡಬೇಕು, ಮಲಗಕ್ಕೆ ಬಿಡಬಾರ್ದು ಅಂತ ಹೋಗಿ ಡೋರ್ನ ತಟ್ತಾ ಇರ್ತಾನೆ. ಏನು ನಿಂದು ಅಂತ ಸೂರ್ಯ ಕೇಳಿದ ತಕ್ಷಣ ನನ್ನ ಮೊಬೈಲ್ ಚಾರ್ಜರ್ ಬೇಕು ಅಂತ ಹೇಳ್ತಾನೆ. ಸರಿ ತಗೋ ಹೋಗು ಅಂತ ಹೇಳಿದ ತಕ್ಷಣ ಚಾರ್ಜರ್ನ ತೊಗೊಂಡು ಬಂದು ಕೂತಿರ್ತಾನೆ. ಮತ್ತೆ ಏನೋ ಯೋಚನೆ ಮಾಡೋ ಥರ ಮಾಡಿಬಿಟ್ಟು ನನಗೆ ದಿಂಬೇಕು, ಹೋಗಿ ದಿಂಬಿಸ್ಕೊಂಬರ್ತೀನಿ ಅಂತ ಇಲ್ಲಿ ಮತ್ತೆ ಸೂರ್ಯನ ಎದ್ದೇಳಿಸಿ ನನಗೆ ದಿಂಬೇಕು ಅಂತ ಕೇಳ್ತಾನೆ. ಮತ್ತೆ ಮತ್ತೆ ಹೋಗಿ ಅದೇ ಥರ ಡಿಸ್ಟರ್ಬ್ ಮಾಡ್ತಾ ಇರಬೇಕಾದ್ರೆ ಇಲ್ಲಿ ಸೂರ್ಯಗೆ ಸಿಟ್ಟು ಬಂದು ಅವ್ರ ಎಲ್ಲ ವಸ್ತುನೂ ಕೂಡ ಬೆಡ್ಶೀಟಲ್ಲಿ ಹಾಕ್ಕೊಂಡು ಬಂದು ಇಲ್ಲಿ ಮನೋಜಾಗೆ ಕೊಡ್ತಾನೆ. ಇನ್ನೊಂದು ಸತಿ ಡೋರ್ ಏನಾದರೂ ತಟ್ಟಿದೆ ಅಂತ ಹಿಡ್ಕೊ, ಇವನ ಕೈ ಎಲ್ಲ ಮುರಿದು ಬಿಡ್ತೀನಿ. ಅಲ್ಲೋ ಪೆಂಗೆ, ನಾನು ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕೋ ಬೇಡವಾ, ಈ ಥರ ನಿದ್ದೆ ಮಾಡೋಕ್ಕೆ ಬಿಡಲಿಲ್ಲ ಅಂದರೆ ನಾನು ಬೆಳಗ್ಗೆ ಹೇಗೆ ಕೆಲ್ಸಕ್ಕೆ ಹೋಗ್ಬೇಕು ಹೇಳು, ನೀನೇನೋ ಕೆಲಸ ಕಾರ್ಯ ಇಲ್ದೋನು, ಆದರೆ ನಮಗಾಗಲ್ಲಪ್ಪ, ಬೆಳಗ್ಗೆ ಎದ್ದು ಬೇಗನೆ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಇಲ್ಲಿ ಸೂರ್ಯ ಹೇಳ್ತಾ ಇರ್ತಾನೆ. ಇಲ್ಲಿ ಮನೋಜ ಸೂರ್ಯ ಹತ್ರ ಸರಿಯಾಗಿ ಬೈಸ್ಕೊಂಡು ಬೇಜಾರಾಗಿ ನಿಂತಿರ್ಬೇಕಾದ್ರೆ ಅಲ್ಲಿ ಶಾಂತಿ ಕೂಡ ಬಂದ್ಬಿಟ್ಟು ಯಾಕೋ ಮನೋಜ ಅವನ ಹತ್ರ ಹೋಗಿ ಸುಮ್ಮನೆ ಬೈಸ್ಕೊಳ್ತೀಯ, ಅವನಿಗೆ ಕೀ ಕೊಡ್ತಾ ಇದ್ದಾಳೆ ಕಣೋ, ಆ ಮೀನಾ ಕೀ ಕೊಟ್ಟು ಈ ಥರ ಎಲ್ಲ ಆಟ ಆಡಿಸ್ತಾ ಇದ್ದಾಳೆ, ಸುಮ್ಮನೆ ಮಲ್ಕೊಳ್ಳೋ ಅಂತ ಶಾಂತಿ ಹೇಳಿದ ತಕ್ಷಣ ಹೌದು ಮನೋಜ್ ತುಂಬ ಫೀಲ್ ಆಗಬೇಡಿ, ಬನ್ನಿ ಮಲ್ಕೊಳ್ಳೋಣ ಅಂತ ರೋಹಿಣಿ ಹೇಳಿದ ತಕ್ಷಣ ಸಾರಿ ರೋಹಿಣಿ ಅಂತ ಹೇಳ್ತಾನೆ. ನೀವ್ಯಾಕೆ ಸಾರಿ ಕೇಳ್ತಾ ಇದ್ದೀರಾ ಅಂದಾಗ, ನೀನು ದೊಡ್ಡ ಮನೆತನದಲ್ಲಿ ಬೆಳೆದು ಬಂದಿರೋದು, ಇವಾಗ ನಾನು ಹಾಲಲ್ಲಿ ಮಲಗಿಸ್ತಾ ಇದ್ದೀನಿ, ನಿಂಗೆ ತುಂಬ ಬೇಜಾರಾಗ್ತಾ ಇದೆ ತಾನೇ, ಕಷ್ಟ ಆಗ್ತಾ ಇದೆ ತಾನೆ ಅಂತ ಮನೋಜ್ ಹೇಳಿದ ತಕ್ಷಣ ಆ ಥರ ಏನೂ ಇಲ್ಲ ಮನೋಜ್, ಬನ್ನಿ ಮಲ್ಗೋಣ ಅಂತ ರೋಹಿಣಿ ಹೇಳಿದ ತಕ್ಷಣ ನಾವು ಓನ್ ಬಿಸ್ನೆಸ್ ಮಾಡಿ ಅದರಲ್ಲಿ ತುಂಬ ಡೆವಲಪ್ ಮಾಡಿ ದುಡ್ಡು ಕೂಡ ಅರ್ನ್ ಮಾಡಿ ನಮ್ಮದೇ ಆದಂಥ ಒಂದು ಫ್ಲ್ಯಾಟ್ನ ತಗೋಬೇಕು ರೋಹಿಣಿ ಅಂತ ಮನೋಜ್ ಹೇಳಿದ ತಕ್ಷಣ ಹಾಗಿದ್ರೆ ಮನೆ ಬಿಟ್ಟು ಹೋಗೋಣ ಅಂತ ಹೇಳ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗಲ್ಲ, ನಮ್ಮದೇ ಆದಂಥ ಒಂದು ಮನೆ ಇದ್ದರೆ ಯಾರೂ ಕೂಡ ನಮ್ಮನ್ನ ರೂಮಿದ್ದ ಆಚೆ ಹೋಗು ಅಂತ ಹೇಳೋಕ್ಕಾಗೋಲ್ಲ ಅಂತ ಮನೋಜ್ ಹೇಳಿದ ತಕ್ಷಣ ಹೌದು ನೀವು ಹೇಳ್ತಾ ಇರೋದು ಕರೆಕ್ಟ್ ಇದೆ ಅಂತ ಇಲ್ಲಿ ರೋಹಿಣಿ ಕೂಡ ಹೇಳ್ತಾಳೆ. ಆದಷ್ಟು ಬೇಗ ನಾವಿಬ್ಬರು ಸೇರಿಕೊಂಡು ಒಂದೊಳ್ಳೆ ಫ್ಲ್ಯಾಟ್ನ ತಗೊಳ್ಳೋಣ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಮೀನಾ ಕೂಡ ರೂಮಲ್ಲಿ ಕೆಳಗಡೆ ಚಾಪೆನ ಹಾಸ್ತಾ ಇರ್ತಾಳೆ. ಏ ಮೀನಾ, ಏನೇ ಮಾಡ್ತಾ ಇದೀಯಾ, ಹೊರಗಡೆ ಏನೋ ಏನೂ ಇರಲಿಲ್ಲ, ಅದಕ್ಕೆ ಚಾಪೆ ಹಾಸ್ಕೊಳ್ತಾ ಇದ್ವಿ, ಇವಾಗ ಬೆಡ್ ಇದೆ ತಾನೇ, ಇಲ್ಲೇ ಬಾ ಮಲ್ಗೋಣ ಅಂತ ಹೇಳಿದ ತಕ್ಷಣ ಏನು ಬೇಡ ರೀ, ತಿಂಗಳಲ್ಲಿ ಒಂದು ಸತಿ ತಾನೇ ನಾವು ರೂಮಲ್ಲಿ ಮಲ್ಗೋದು, ಮತ್ತೆ ಹೊರಗೋಗಿ ಇದೇ ಚಾಪೆ ಮೇಲೆ ಮಲಗಬೇಕು, ಅದರಲ್ಲೂ ನನಗೆ ಚಾಪೆ ಮೇಲೆ ಮಲಗಿದ್ರೇ ನಿದ್ದೆ ಬರೋದು, ನಾನು ಇಲ್ಲಿ ಮಲಗ್ತೀನಿ ನೀವು ಮೇಲೆ ಮಲಗಿ ಅಂತ ಹೇಳಿದ ತಕ್ಷಣ ಅದೇಗಾಗುತ್ತೆ, ನೀನು ಕೂಡ ಕೆಳಗೆ ಮಲಗ್ತಾ ಇದೀಯ, ನಾನು ಕೂಡ ಅಲ್ಲೇ ಬರ್ತೀನಿ, ನಿನ್ನ ಪಕ್ಕ ಮಲಗಿ ಮಲಗಿ ನನಗೆ ನೀನು ಇಲ್ಲ ಅಂದರೆ ನಿದ್ದೆನೇ ಬರೋಲ್ಲ ಅಂತ ಇಲ್ಲಿ ಸೂರ್ಯ ಕೂಡ ಮಾತಾಡ್ತಾ ಇರ್ತಾನೆ. ಈ ಕಡೆ ಮನೋಜ್ ಕೂಡ ರಾತ್ರಿ ಎಲ್ಲ ನಿದ್ದೆ ಮಾಡದೆ ತುಂಬ ಒದ್ದಾಡ್ತಾ ಇರ್ತಾನೆ. ಅವಾಗ ರೋಹಿಣಿ ಕೂಡ ಯಾಕೆ ಮನೋಜ್ ನಿದ್ದೆ ಬರ್ತಾ ಇಲ್ವಾ ಅಂತ ಕೇಳಿದಾಗ ಆಗ್ತಾ ಇಲ್ಲ ರೋಹಿಣಿ, ನನ್ನ ಕೈಲಿ ಇಲ್ಲಿ ನಿದ್ದೆ ಮಾಡೋಕೆ ಆಗಲ್ಲ ಅಂತ ಹೇಳಿದ ತಕ್ಷಣ ಏನೂ ಆಗಲ್ಲ, ಒಂದೇ ವಾರ ತಾನೇ ಅಂತ ರೋಹಿಣಿ ಹೇಳ್ತಾಳೆ. ಎಲ್ಲಿ ಒಂದು ವಾರ ರೋಹಿಣಿ, ತಿಂಗಳಲ್ಲಿ 2-3 ಸತಿ ಹೀಗೆ ಆಗುತ್ತೆ ಅಂತ ಇಲ್ಲಿ ಮನೋಜ್ ಕೋಪ ಮಾಡ್ಕೊಂಡಾಗ ಏನಿಲ್ಲ ನೋಡ್ತಾ ಇರು, ಇದೇ ವಾರ ಕೊನೆ ಆಗುತ್ತೆ ನಾವಿಲ್ಲಿ ಮಲ್ಗೋದು ಅಂತ ರೋಹಿಣಿ ಹೇಳಿದ ತಕ್ಷಣ ಅದು ಹೇಗೆ ಅಂತ ಇವನು ಕೇಳ್ತಾನೆ. ಮನೋಜ್ ಮುಂದಿನ ವಾರ ಇರೋದು ಶ್ರುತಿ ಮತ್ತೆ ರವಿದು. ಶ್ರುತಿ ತುಂಬ ಸುಖವಾಗಿ ಬೆಳೆದಿರೋಳು, ಅವಳು ಈ ಥರ ಹೊರಗೆಲ್ಲ ಮಲ್ಗು ಅಂದರೆ ಮಲ್ಗೋದೇ ಇಲ್ಲ, ನೋಡ್ತಾ ಇರು ಅವಳು ಗಲಾಟೆ ಶುರು ಮಾಡ್ತಾಳೆ, ಗಲಾಟೆ ಏನಾದರೂ ಆಯಿತು ಅಂದರೆ ಏನಾಗಬೇಕು ಅದೇ ಆಗುತ್ತೆ, ನೀವು ಮಲ್ಕೊಳ್ಳಿ ಅಂತ ರೋಹಿಣಿ ಹೇಳಿ ಇಲ್ಲಿ ಮಲ್ಕೊಂಡ್ಬಿಡ್ತಾಳೆ. ಮನೋಜ್ಗಂತೂ ನಿದ್ದೆನೇ ಬರಲ್ಲ, ಎಷ್ಟೊತ್ತಾದ್ರೂ ಕೂಡ ಹಾಗೆ ಕೂತಿರ್ತಾನೆ. ಬೆಳಗ್ಗೆ 6 ಗಂಟೆ ಕೂಡ ಆಗುತ್ತೆ. ರೋಹಿಣಿ ಮಲಗಿರೋದು ನೋಡಿಬಿಟ್ಟು ಅಲ್ಲ ನನಗೆ ರಾತ್ರಿ ಇದ್ದ ನಿದ್ದೆನೇ ಬರ್ತಾ ಇಲ್ಲ, ಈ ರೋಹಿಣಿ ನೋಡಿದರೆ ಯಾವ ಥರ ಮಲಗಿದ್ದಾಳೆ ಅಂತ ಮಾತಾಡ್ತಾ ಇರಬೇಕಾದ್ರೆ ಆ ಕಡೆ ಶಾಂತಿ ಕೂಡ ಎದ್ದು ಬರ್ತಾಳೆ. ಆವಾಗ ಮನೋಜ್ ಕೂಡ ಅವ್ರ ಅಮ್ಮ ಹತ್ರ ಹೋಗ್ಬಿಟ್ಟು, ಅಮ್ಮ 6 ಗಂಟೆ ಆದ್ರೂ ಕೂಡ ನನಗೆ ನಿದ್ದೆನೇ ಬರ್ತಾ ಇಲ್ಲಮ್ಮ, ರಾತ್ರಿ ಎಲ್ಲ ನಿದ್ದೆನೇ ಮಾಡಿಲ್ಲ, ನನ್ನ ಕಣ್ಣು ನೋಡು ಎಷ್ಟು ಕೆಂಪಗಾಗಿದೆ ಅಂದಾಗ ಏನಾಯಿತು ಮನೋಜ್ ಅಂತ ಕೇಳ್ತಾಳೆ. ಅಮ್ಮ ರಾತ್ರಿ ಎಲ್ಲ ತುಂಬ ಶೆಕೆ ಅಮ್ಮ, ಯಾವುದೋ ಬೀದಿ ಬದಿಲಿ ಮಲಗಿದ್ದೀನಿ ಅಂತ ಅನಿಸ್ತಾ ಇತ್ತು, ನನಗಂತೂ ನಿದ್ದೆನೇ ಬಂದಿಲ್ಲಮ್ಮ, ಹೊಸ್ದಾಗಿ ಬಿಸ್ನೆಸ್ ಬೇರೆ ಮಾಡ್ತಾ ಇದ್ದೀನಿ, ಈ ಥರ ನೀವು ಫ್ರೆಶ್ ಆಗಿ ಹೋಗಿಲ್ಲ ಅಂದರೆ ಕಸ್ಟಮರ್ ಬಂದು ನನ್ನ ನೋಡಿದಾಗ ಏನಂತ ಅಂದ್ಕೊಳ್ತಾರೆ ಹೇಳು, ಹೇಗಾದರೂ ಮಾಡಿ ಆ ರೂಮ್ನ ನಮಗೆ ಮತ್ತೆ ಸಿಗೋ ಹಾಗೆ ಮಾಡಮ್ಮ ಪ್ಲೀಸ್ ಅಮ್ಮ, ನನ್ನ ಕೈಲಿ ಆಗ್ತಾ ಇಲ್ಲ ಅಂತ ಇಲ್ಲಿ ಮನೋಜ ಶಾಂತಿ ಹತ್ರ ಹೇಳ್ತಾನೆ. ಆವಾಗ ಶಾಂತಿ ಕೂಡ ನನಗೇನು ಈ ಥರ ಹೊರಗೆ ಮಲಗಿಸೋಕೆ ಇಷ್ಟ ಏನು, ರೋಹಿಣಿ ಬೇರೆ ದೊಡ್ಡ ಮನೆತನದಿಂದ ಬಂದಿರೋಳು, ಸಡನ್ ಆಗಿ ಅವ್ರ ಅಪ್ಪ ಏನಾದರೂ ಬಂದರೆ ಈ ಥರ ಎಲ್ಲ ಹೊರಗೆ ಮಲಗಿಸಿದೀವಿ ಅಂತ ಗೊತ್ತಾದರೆ ಎಷ್ಟು ಬೇಜಾರು ಮಾಡ್ಕೊಳ್ತಾರೆ, ಆದರೂ ಕೂಡ ಒಂದು ವಾರ ಅಡ್ಜಸ್ಟ್ ಮಾಡ್ಕೊಳ್ಳೋ, ಅಷ್ಟೊತ್ತಿಗೆ ನಾನು ಏನಾದರೂ ವ್ಯವಸ್ಥೆ ಮಾಡ್ತೀನಿ ಅಂದಾಗ ಏನು ಒಂದು ವಾರ ನಾನು ನಿಜವಾಗ್ಲೂ ಆಗೋಲ್ಲಮ್ಮ ಅಂತ ಇಲ್ಲಿ ಮನೋಜ್ ವಾದ ಮಾಡ್ತಾ ಇರ್ತಾನೆ. ಹೇಗಾದರೂ ಮಾಡಿ ಅಡ್ಜಸ್ಟ್ ಮಾಡ್ಕೊ, ಅಷ್ಟರಲ್ಲಿ ನಾನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ ತಕ್ಷಣ ಸರಿ ಆಯಿತು ಒಂದು ವಾರ ಮಾತ್ರ, ಆಮೇಲೆ ನಾನು ಯಾವುದೇ ಕಾರಣಕ್ಕೂ ಹೊರಗಡೆ ಮಲ್ಗೋಲ್ಲ ಅಂತ ಹೇಳಿದ ತಕ್ಷಣ, ನೋಡು ಇವಾಗ ತಾನೇ ಹೊಸ್ದಾಗಿ ಏನೋ ಬಿಸ್ನೆಸ್ ಮಾಡ್ತಾ ಇದೆಯಾ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಮನೋಜ, ಇದೆಲ್ಲ ಬಿಟ್ಟಾಕು ಅಂತ ಶಾಂತಿ ಹೇಳಿದ ತಕ್ಷಣ ಈ ಕಡೆ ಮನೋಜ್ ಕೂಡ ರೆಡಿಯಾಗಿ ಬರ್ತಾನೆ. ರೋಹಿಣಿ ಕೂಡ ಪೂಜಾ ಹತ್ರ ಬಂದಿರ್ತಾಳೆ. ಮನೋಜ್ ಕೂಡ ಅವ್ನ ಪಾರ್ಕ್ ಫ್ರೆಂಡ್ನ ಕರ್ಕೊಂಡು ಅಂಗಡಿನ ತೋರ್ಸೋಕೆ ಬಂದಿರ್ತಾನೆ. ನೋಡಿ ಬ್ರೋ, ಇದೇ ಅಂಗಡಿನ ನಾನು ತಗೊಳ್ತಾ ಇರೋದು ಅಂತ ಹೇಳಿದ ತಕ್ಷಣ, ಏನು ಇಷ್ಟು ದೊಡ್ಡ ಅಂಗಡಿನ ತಗೊಳ್ತಾ ಇದ್ದೀರಾ, ನಿಜವಾಗ್ಲೂ ನೀವು ಗ್ರೇಟ್ ಬಿಡಿ, ಹೇಳಿದಾಗೆ ಅಂದ್ಕೊಂಡಿದ್ದಾಗೆ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ಆದರೂ ಕೂಡ ನೀವು ನನಗೆ thanks ಹೇಳಬೇಕು ಅಂತ ಹೇಳಿದಾಗ, ನಿಮ್ಗೆ ಯಾಕೆ ಬ್ರೋ ನಾನು thanks ಹೇಳಬೇಕು ಅಂತ ಮನೋಜ ಕೇಳ್ತಾನೆ. ನಾನು ಹೇಳಿದ್ದಕ್ಕೆ ತಾನೇ, ನಾನು ಸ್ವಾಮೀಜಿ ಹತ್ರ ಕರ್ಕೊಂಡೋಗಿ ಪರಿಹಾರ ಕೊಡಿಸಿದ್ದಕ್ಕೆ ತಾನೇ ಇಷ್ಟೆಲ್ಲ ಆಗಿದ್ದು ಅಂತ ಹೇಳ್ತಾನೆ. ಏನಿಲ್ಲ ಬ್ರೋ, ನಾನು ಅರ್ಧಕ್ಕೆ ಎದ್ದು ಬಂದೆ ತಾನೇ ಅಂತ ಮನೋಜ್ ಹೇಳಿದ ತಕ್ಷಣ, ನೋಡಿ ನೀವು ಅರ್ಧ ಮಾಡಿದ್ದಕ್ಕೆ ಇಷ್ಟೆಲ್ಲ ಒಳ್ಳೇದಾಗ್ತಾ ಇದೆ, ಇನ್ನೇನಾದರೂ ಪೂರ್ತಿ ಮಾಡಿದರೆ ಇನ್ನೂ ಎಷ್ಟು ದೊಡ್ಡದೊಂದು ಮಾಲೇ ತೊಗೋಬೋದು ಅಂತ ಹೇಳ್ತಾರೆ. ಏನು ಬೇಡ ಬ್ರೋ, ನನಗೆ ಎಷ್ಟು ಸಿಕ್ಕಿದೆ ಅಲ್ಲ ಅಷ್ಟೇ ಸಾಕು, ಇದರಲ್ಲೇ ನನಗೆ ತುಂಬ ತೃಪ್ತಿ ಇದೆ ಅಂತ ಹೇಳಿದಾಗ, ನಿಮ್ಮದು ದೊಡ್ಡ ಮನಸ್ಸು ಬಿಡಿ, ತುಂಬ ಆಸೆನೇ ಇಲ್ಲ ನಿಮಗೆ ಅಂತ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ರೋಹಿಣಿ ಕೂಡ ಪೂಜಾನ ಕರ್ಕೊಂಡು ಬಂದು, ನೋಡು ಪೂಜಾ, ಇದೇ ಅಂಗಡಿನ ತಗೊಳ್ತಾ ಇರೋದು ಅಂತ ಹೇಳಿದ ತಕ್ಷಣ, ವಾವ್ ತುಂಬ ಚೆನ್ನಾಗಿದೆ ಕಣೆ, ಇದ್ರ ಜೊತೆ ನೀನು ಇನ್ನೊಂದು ಬಿಸ್ನೆಸ್ ಮಾಡ್ಬೋದು ಅಂತ ಹೇಳಿದ ತಕ್ಷಣ, ಯಾವುದೇ ಅಂತ ರೋಹಿಣಿ ಕೇಳ್ತಾಳೆ. CID ಕೆಲಸ ಕಣೆ, ಅಲ್ಲ ನಿಮ್ಮ ಮಾವನ ದುಡ್ಡು ತೊಗೊಂಡು ಬಂದು ನಿಮ್ಮ ಮಾವಿಗೆ ಗೊತ್ತಿಲ್ಲದೆ ಇರೋ ಹಾಗೆ ಈ ಥರ ಎಲ್ಲ ಮಾಡ್ತಾ ಇದೆಯಲ್ಲ, ನೀನು ನಿಜವಾಗ್ಲೂ ಗ್ರೇಟ್ ಕಣೆ ಅಂತ ಹೇಳಿದ ತಕ್ಷಣ, ಏನೋ ಇವಾಗ ತಾನೇ ಬೆಳೀತಾ ಇದ್ದೀನಿ, ನೀನು ಹೇಳೋ ಲೆಕ್ಕಕ್ಕೆ ನಾನು ಇವಾಗೇ ಹೋಗಿ ಎಲ್ಲ ದುಡ್ಡನ್ನು ಕೊಡಬೇಕು ಅಂತ ಅಂದ್ಕೊಂಡಿದ್ದೀಯಾ, ನಾವು ಸ್ವಲ್ಪ ಬೆಳಿಬೇಕು ತಾನೇ ಅಂತ ರೋಹಿಣಿ ಹೇಳಿದ ತಕ್ಷಣ, ಮಾಡು ಮಾಡು, ಏನು ಮಾಡ್ತಾ ಇದೆಯೋ ಮಾಡು, ಮನೆಯವ್ರಿಗೆ ಏನಾದರೂ ನಿನ್ನ ನಿಜ ಗೊತ್ತಾದರೆ ಅದೇನಾಗುತ್ತೋ ಅಂತ ಇಲ್ಲಿ ಪೂಜಾ ಕೂಡ ಹೇಳ್ತಾ ಇರ್ತಾರೆ. ಇಬ್ಬರು ಒಳಗೆ ಬಂದಿದ ತಕ್ಷಣ ಇಲ್ಲಿ ಮನೋಜ್ ಕೂಡ ಅವ್ನ ಪಾರ್ಕ್ ಫ್ರೆಂಡ್ ಜೊತೆ ಮಾತಾಡ್ತಾ ಇರ್ತಾರೆ. ಯಾರು ಮನೋಜ್ ಅಂತ ಕೇಳಿದ ತಕ್ಷಣ, ಅಂದರೆ ಯೂಟ್ಯೂಬಲ್ಲಿ ನಮ್ಮ ಅಂಗಡಿ ಎಲ್ಲ ಕೊಟ್ಟರೆ ತುಂಬ ಚೆನ್ನಾಗಿ ವ್ಯೂಸ್ ಬರುತ್ತೆ ಅಲ್ವಾ ಅಂತ ಏನೇನೋ ಸುಳ್ಳನ್ನ ಹೇಳಿ ಮ್ಯಾನೇಜ್ ಮಾಡ್ತಾ ಇರ್ತಾನೆ. ಇನ್ನು ಈ ಕಡೆ ಮನೋಜ್ ಕೂಡ ಹೋಗಿ ಚೇರ್ ಮೇಲೆ ಕುತ್ಕೊಂಡಿದ್ದ ತಕ್ಷಣ, ಅಯ್ಯೋ ಬನ್ನಿ ಬ್ರೋ, ಯಾರಾದರೂ ಓನರ್ ನೋಡಿದರೆ ತುಂಬ ಕಷ್ಟ ಅಂತ ಹೇಳಿದ ತಕ್ಷಣ, ನಾನೇ ತಾನೇ ಇದ್ರ ಓನರ್ ಅಂತ ಮನೋಜ್ ಫುಲ್ ಖುಷಿಯಾಗಿ ಹೇಳ್ತಾ ಇರ್ತಾನೆ. ಅಯ್ಯೋ ಅಂಗಡಿ ಇನ್ನೂ ನಿಮ್ಮ ಕೈಗೆ ಬಂದಿಲ್ಲ, ಬಂದ ಮೇಲೆ ನೀವು ಓನರ್ ಅಂತ ಹೇಳ್ಬೇಕು ಬನ್ನಿ ಅಂತ ಹೇಳಿದ್ರು ಕೂಡ ಅವ್ನು ಬರ್ತಾನೆ ಇಲ್ಲ. ಇದಿಷ್ಟು ಇವತ್ತಿನ ಎಪಿಸೋಡಲ್ಲಿ ಆಗಿದ್ದು. ಇನ್ನು ನೆಕ್ಸ್ಟ್ ಎಪಿಸೋಡ್ ಕೂಡ ಅಪ್ಲೋಡ್ ಮಾಡ್ತೀನಿ.